ಇಂದು ನಾವು ಇಲ್ಲಿ ಸೇರಿರುವುದು ಜಗತ್ತಿನಲ್ಲಿಯೇ ದೊಡ್ಡದಾಗಿರುವ ಸ್ವಯಂ ಸೇವಾ ಸಂಘಟನೆ RSS ಇದು ಪ್ರಾರಂಭವಾಗಿ ಶತಮಾನೋತ್ಸವವನ್ನು ಆಚರಿಸಲಿಕ್ಕತ್ತಿದೆ. ಅದಕ್ಕಾಗಿ ನಾವೆಲ್ಲ ಸಮಾಜದ ಹಿರಿಯರೆಲ್ಲ ಕೂಡಿಕೊಂಡು ಒಂದು ನಿರ್ಣಯ ಮಾಡಿ ಈ ಬಸವೇಶ್ವರ ವಿಭಾಗದಿಂದ ಒಂದು ಹಿಂದೂ ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ನಾವು ಇಂದು ನಿರ್ಧರಿಸಿದ್ದು. ಮುರಾಣಕೇರಿಯಿಂದ ಇಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಹಿಂದುಗಡೆ ಗ್ರೌಂಡ್ವರೆಗೆ ಮೆರವಣಿಗೆ ಮೂಲಕ ಶೋಭಾಯಾತ್ರೆಯನ್ನು ನಡೆಸಿ ವಿಜೃಂಭಣೆಯಿಂದ ನಡೆಸಿಕೊಂಡು ಆಮೇಲೆ ಇಲ್ಲಿ 5:30ರಿಂದ 7:30ವರೆಗೆ ಸಭೆಯನ್ನು ನಡೆಸಲಾಗುವುದು. ಇದರ ಮುಖ್ಯ ಉದ್ದೇಶ ಐದು ಉದ್ದೇಶಗಳನ್ನಿಟ್ಟುಕೊಂಡು ಈ ಸಭೆಯನ್ನು ನಡೆಸಲಾಗಿದೆ. ಆ ಉದ್ದೇಶಗಳೆಂದರೆ ಸಾಮರಸ್ಯ, ಪರಿಸರ ಸಂರಕ್ಷಣೆ, ವ್ಯಕ್ತಿ ಮತ್ತು ಸಮಾಜ ಆರೋಗ್ಯವಾಗಿರಬೇಕಾದರೆ ಕುಟುಂಬ ಪ್ರಬೋಧನೆ, ಸ್ವದೇಶಿ ಆಧಾರಿತ ಜೀವನ, ನಾಗರಿಕ ಕರ್ತವ್ಯ. ಈ 5 ಆಧಾರಿತ ವಿಷಯಗಳನ್ನು ತೆಗೆದುಕೊಂಡು ಹಿಂದೂ ಒಂದು ಸಂಘಟನೆಯನ್ನು, ಭಾರತೀಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ನಾವೆಲ್ಲ ಈ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಬಸವೇಶ್ವರ ವಿಭಾಗ 24ನೇ ತಾರೀಕು 3 ಗಂಟೆಗೆ ಪ್ರಾರಂಭವಾಗಿ ಮುರಾಣಕೇರಿ ಒಂದು ಟೆಂಪಲ್ದಿಂದ ಪ್ರಾರಂಭವಾಗಿ ನಮ್ಮ ಗ್ರೌಂಡ್ವರೆಗೆ ಬಂದು ಇಲ್ಲಿ ಸಮ್ಮೇಳನವನ್ನು ಜರುಗಲಿದೆ. ಮತ್ತೇನಾದರೂ ಕೇಳೋದಿದ್ರೆ ಕೇಳ್ಬೋದು. ಹೌದ್ರಿ, ನಾಳೆ ಅಂದ್ಬಿಟ್ಟು ನಾಡ್ದು ಸರ್ 3 ಗಂಟೆಗೆ ಸರ್ ಮುರಾಣಕೇರಿ ಒಂದು ದೇವಸ್ಥಾನದಿಂದ, ಈಶ್ವರಲಿಂಗ ದೇವಸ್ಥಾನದಿಂದ ಈ BDA garden
ಭವ್ಯ ಮೆರವಣಿಗೆ
ಸರ್ ಸರ್ ಅಂದ್ರೆ ಅಲ್ಲಿ ಮುರಾಣಕೇರಿಯಿಂದ ನಾವು ಒಂದು ಟ್ಯಾಬ್ಲೆಟ್ಗಳು, ಯಾರೇ ಶಿವಶರಣು ವಚನಕಾರರು ಅವ್ರನ್ನೆಲ್ಲ ಒಂದು ಟ್ಯಾಬ್ಲೆಟ್ಗಳು ಮಾಡಿ ಎಲ್ಲ ಸಮಾಜದವರನ್ನು ಸೇರಿಸ್ಕೊಂಡು ಅವರವರ ಸಮಾಜದ ಅವರು ವ್ಯಕ್ತ ಅವ್ರನ್ನ ಶರಣರನ್ನು ಹಾಕಿಕೊಂಡು ಫೋಟೋವನ್ನು ಹಾಕಿಕೊಂಡು ಆ ಮೆರವಣಿಗೆ ಮೂಲಕ ವೇಷಧಾರಿಗಳನ್ನು, ಮಕ್ಕಳ ವೇಷಧಾರಿ ಧರಿಸಿಕೊಂಡು ಆ ಮೆರವಣಿಗೆಯಲ್ಲಿ ಹೆಣ್ಣು ಮಕ್ಕಳು ಎಲ್ಲ ಹಿಂದೂ ಸಮಾಜದವರು ಅಲ್ಲಿ ಸೇರಿಕೊಂಡು ಶೋಭಾಯಾತ್ರೆಯನ್ನು ಮಾಡಿಕೊಂಡು ಈ ಗ್ರೌಂಡಿವರೆಗೆ ಬರುವುದಂತ ನಿರ್ಣಯ ತೆಗೆದುಕೊಂಡಿವಿ. ಏನು ಸರ್, ಅದು 7ರಿಂದ 8 ಸಾವಿರ ಅನ್ಕೊಂಡಿವಿ ಸರ್ ಗ್ರೌಂಡಿಗೆ. ಮೆರವಣಿಗೆಯಲ್ಲಿ 3ರಿಂದ 4 ಸಾವಿರ ಆಗ್ಬೋದು. ಈ ಗ್ರೌಂಡಿಗೆ ಬಂದಾಗ 8ರಿಂದ 10 ಸಾವಿರನೂ ಆಗ್ಬೋದು. ಅದೇ ಹೇಳಿದೆವಲ್ಲ ಸರ್, ಹಿಂದೂ ಈ ಸಮ್ಮೇಳನ ಇದು 5 ವಿಚಾರಗಳನ್ನ ಇಟ್ಕೊಂಡು ಮಾಡಿದ್ದೈತಿ.
ಸಾಮರಸ್ಯ, ಜಾತಿ ಭೇದಗಳನ್ನು ಮರೆತು ನಾವೆಲ್ಲ ಒಂದು, ನಾವೆಲ್ಲರೂ ಭಾರತ ಮಾತೆ ಮಕ್ಕಳು ಎಂಬ ಭಾವ ಬರಲು ಎಲ್ಲ ಸಮಾಜ ಬಂಧುಗಳಲ್ಲಿ ಸಾಮರಸ್ಯ ಮೂಡಿಸುವ ಪ್ರಯತ್ನ ಮಾಡುವುದು. ಒಂದು, ಪರಿಸರ ಸಂರಕ್ಷಣೆ. ವ್ಯಕ್ತಿ ಮತ್ತು ಸಮಾಜ ಆರೋಗ್ಯವಾಗಿರಬೇಕಾದರೆ ಮರಗಳನ್ನು ನೆಡುವುದು, ನೀರನ್ನು ಉಣಿಸುವುದು, ಪ್ಲಾಸ್ಟಿಕ್ ಬಳಕೆ ಸಾಧ್ಯವಾದಷ್ಟು ಕಡಿಮೆ ಮಾಡುವುದು, ಪರಿಸರ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಸಂರಕ್ಷಿಸುವ ಕೆಲಸವನ್ನು ಸಮಾಜ ಸಹಭಾಗಿತ್ವದೊಂದಿಗೆ ಮಾಡುವುದು. ಕುಟುಂಬ ಪ್ರಬೋಧನೆ. ಸಾಮಾಜಿಕ ವ್ಯವಸ್ಥೆಯಲ್ಲಿ ಕುಟುಂಬಗಳ ಪಾತ್ರ ಬಹಳ ಮಹತ್ವದ್ದು. ಕುಟುಂಬಗಳು ಚೆನ್ನಾಗಿದ್ದರೆ ಮನೆ ಚೆನ್ನಾಗಿರುತ್ತದೆ, ಮನೆಗಳು ಚೆನ್ನಾಗಿದ್ದರೆ ಊರು ಚೆನ್ನಾಗಿರುತ್ತದೆ, ಊರು ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತದೆ. ಹಾಗಾಗಿ ಕುಟುಂಬಗಳಲ್ಲಿ ನಮ್ಮ ಸಂಸ್ಕೃತಿ ಮೌಲ್ಯಗಳನ್ನು ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬರಲು ಕುಟುಂಬ ಮಿಲನ ಮಾಡುವುದರ ಮೂಲಕ ಕುಟುಂಬಗಳನ್ನು ಗಟ್ಟಿಗೊಳಿಸುವ ಚಟುವಟಿಕೆಗಳನ್ನು ಮಾಡುವುದು. ನಾಲ್ಕನೇದು, ಸ್ವದೇಶಿ ಆಧಾರಿತ ಜೀವನ. ದೇಶ ಅಭಿವೃದ್ಧಿ ಹೊಂದಬೇಕಾದರೆ ನಾವೆಲ್ಲರೂ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವ ವಸ್ತುಗಳನ್ನು ಖರೀದಿಸಬೇಕು. ನಮ್ಮ ವಸ್ತುಗಳು ನಮ್ಮ ಬಗ್ಗೆ ನಮಗೆ ಸ್ವಾಭಿಮಾನ ಬರಬೇಕು. ಸ್ವಭಾಷೆ, ಸ್ವಭೂಷಣ, ಸ್ವದೇಶಿ ವಿಚಾರಗಳ ಜಾಗೃತಿ ಮೂಡಿಸುವ ಸಂಕಲ್ಪ ಮಾಡುವುದು. ಐದನೇದು, ನಾಗರಿಕ ಕರ್ತವ್ಯ. ಕಾನೂನಿನ ಬಗ್ಗೆ ಎಲ್ಲ ಸಂದರ್ಭಗಳಲ್ಲಿ ಗೌರವಿಸಬೇಕು. ಕಾನೂನಿನ ಬಾಹಿರ ಚಟುವಟಿಕೆಗಳನ್ನು ಮಾಡಬಾರದು. ದೇಶದ ಬಗ್ಗೆ, ಸಮಾಜದ ಬಗ್ಗೆ ಕಾಳಜಿ ಇರಬೇಕು. ಈ ಕಾರ್ಯಗಳು ನನ್ನಿಂದಲೇ ಆರಂಭವಾಗಬೇಕೆಂಬ ಭಾವನೆ ಎಲ್ಲರಲ್ಲೂ ಬರಲು ಪ್ರಯತ್ನ ಮಾಡುವುದು. ಇದು ನಮ್ಮ 5 ಮುಖ್ಯ ವಿಚಾರಗಳು ಸರ್.
ಮೂರು ಮಂದಿ ಸ್ವಾಮಿಗಳು ಬರ್ತಾರೆ.
3 ಮಂದಿ ಸ್ವಾಮಿಗಳು ಬರ್ತಾರ್ರಿ.
ಒಬ್ಬರು ಸಂಘದ
ಒಬ್ಬ ಅದು ತರ್ರಿ ಸರ್, ತರ್ರಿ. ದಿವ್ಯ ಸಾನ್ನಿಧ್ಯ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ, ಗುರು ಸಂಸ್ಥಾನ ಮಠ ಆಲ್ಮೇಲ. ಬ್ರಹ್ಮಚಾರಿ ಶ್ರೀಕೃಷ್ಣ, ಸಾಧಕರು ಶಾಂತಿ ಕುಟೂರ ಕನ್ನೂರ. ಅದೇನು ಪದವಿ ಪೂರ್ವ ಅಲ್ಲ, ಪದವಿ ಪೂರ್ವ ಅಲ್ಲ, ಹಾ ಯೋಗೇಶ್ವರಿ ಮಾತಾಜಿ, ಹಾ ಯೋಗೇಶ್ವರಿ ಮಾತಾಜಿ ಒಬ್ಬರು, ಸೋಮಲಿಂಗ ಸ್ವಾಮಿಗಳು.
ಇಲ್ಲ, ಯೋಗೇಶ್ವರಿ ಮಾತಾ.
ಅಲ್ಲಿಂದ ಮುಖ್ಯ ವಕ್ತಾರರು ಹನುಮಂತ ಮಳಲಿ, ಧರ್ಮ ಜಾಗೃತಿ ಪ್ರಾಂತ ಟೋಳಿ ಸದಸ್ಯರು.
ಎಲ್ಲ
ನೀವೇ ಹೇಳ್ತೀರಿ ಕೋಟ್ಗೆರೆ?
ಅದು
ಖಂಡಿಸ್ತೀವಿ ಅಂತ ಅದು ಖಂಡಿಸೇಬೇಕಾಗತ್ತೆ ಸರ್. ಬಟ್ ಹಿಂದೂ ಸಮಾಜಗಳ, ಹಿಂದೂ ಸಂಸ್ಕೃತಿಗಳನ್ನು ಉಳಿಸ್ಲಿಕ್ಕೆ ಬೇಕು, ಅವಶ್ಯ ಇದೆ. ಬಟ್ ಅವರು ಯಾವ ಉದ್ದೇಶಕ್ಕಾಗಿ ಅದನ್ನು ಡಿಸ್ಮೆಂಟಲ್ ಮಾಡಿದಾರೋ ಅದು ವಿಷಯ ನಮಗೆ ಗೊತ್ತಿಲ್ಲ. ಬಟ್ ಖಂಡಿಸ್ತೀವಿ ಅದನ್ನು.
ಇಷ್ಟೆಲ್ಲ 150 ದೇವಸ್ಥಾನಗಳು ಕೆಡವುದ್ರು ನಿಮ್ಗೆ ವಿಷಯನೇ ಗೊತ್ತಿಲ್ಲ ಅಂತಂದ್ರೆ ಹೇಗೆ? ನಿಮಗೆಲ್ಲ
ಇದು ನಮ್ಮ ಭಾಗ ರೀ, ಜೋರಾಪುರ ಸಿದ್ದೇಶ್ವರ ಭಾಗ ಅಂತೇಳಿ ಆದರ್ಶ ನಗರ, ಶಿವಗಿರಿ ಭಾಗ ಅಂತೇಳಿ ಆ ಕಡೆ ಸ್ಟೇಷನ್ ರೋಡ್ ಆ ಕಡೆ ನಾಲ್ಕು.
ನಾವು ಈ ಭಾಗದವರು ಸಮಾಜದವರು ಕೂಡ್ಕೊಂಡು ನಮ್ಮನ್ನು ನೇಮಿಸಿದಾರೆ ಸರ್.
ಇದು ಇಡೀ ಸಿಟಿ ವ್ಯಾಪ್ತಿಯ ಸಮಾವೇಶ ಅಲ್ಲ.
ಅಲ್ಲ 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 ಅಲ್ಲ, ಓನ್ಲಿ
ಅಲ್ಲ ಅಲ್ಲ, ನಾಲ್ಕು ಸಮ್ಮೇಳನ ಬೇರೆ ಬೇರೆನೇ ಆಗ್ತವೆ. ನಾಲ್ಕು ದಿಕ್ಕಲ್ಲಿ ನಾಲ್ಕು ಸಮ್ಮೇಳನಗಳಾಗ್ತವೆ. ಒಂದು ಶಿವಗಿರಿ ಭಾಗ ಬೇರೆ, ಒಂದು ಇದು ಬಸವೇಶ್ವರ ಭಾಗ, ಉತ್ತರ ದಕ್ಷಿಣ ಪಶ್ಚಿಮ ಪೂರ್ವ ನಾಲ್ಕು ಭಾಗಗಳಲ್ಲಿ ಒಂದೊಂದು ಸಮ್ಮೇಳನ,
ನಾವು ಬಸ್ ಸ್ಟ್ಯಾಂಡ್ದಿಂದ ಈ ಕಡೆ ಏನು ಏರಿಯಾ ಬರ್ತದೆ ಸರ್, ಈ ಎಲ್ಲ ಎಕ್ಸ್ಟೆನ್ಷನ್ ಏರಿಯಾ ಹಿಡ್ಕೊಂಡು ನಮ್ಮದು ಬಸವೇಶ್ವರ ಭಾಗ.
ಇದು ಬಸವೇಶ್ವರ ಭಾಗ.
ನಾಲ್ಕು ಭಾಗ ಮಾಡಿ ನಾಲ್ಕು ಸಮಾವೇಶ.
ನಾಲ್ಕು ಸಮ್ಮೇಳನ ಮಾಡ್ತಾರೆ Hindu Sammelana.
ಹೌದು ಸರ್.
ಈಗ ಇದರಲ್ಲಿ
ಪ್ಲಾಸ್ಟಿಕ್ ಇನ್ನೂ ಕಡಿಮೆ ಆಗಿಲ್ಲ, ಅವನ್ನೆಲ್ಲ ನಾವು ಕಡಿಮೆ ಮಾಡಲಿಕ್ಕೆ ಅವ್ರಿಗೆಲ್ಲ ನಾವು ವಿಚಾರಗಳನ್ನು ವ್ಯಕ್ತಪಡಿಸ್ತೀವಿ. ಅವ್ರಿಗೆ ಅಂಗಡಿ ಅಂಗಡಿ ಅಡ್ಡಾಡಿ ಹೇಳ್ತೀವಿ
ಅದಕ್ಕೆ ಸಂಬಂಧಪಟ್ಟ ಪ್ಲಾಸ್ಟಿಕ್ ಮಾರಾಟನೇ ನಡೆದದ್ರಿ. ಅದನ್ನ ಯಾರು ಹಿರಿಯ ನಾಗರಿಕ ಆಗಲಿ, ನೀವು ಹಿಂದೂ ಸಂಘಟನೆಗಳಾಗಲಿ, ನಿಮ್ಮಂಥ ಪ್ರಜ್ಞಾವಂತ ನಾಗರಿಕರಾಗಲಿ ಅದನ್ನು ಖಂಡಿಸೇ ಇಲ್ಲ ಇಲ್ಲಿವರೆಗೂ. ಅಥವಾ ಅಲ್ಲಿ ಹೋಗಿ ಅದನ್ನು ಮಾರಾಟ ಮಾಡೋದೇ ನಿಲ್ಲಿಸ್ಬೇಕಾಗ್ತದೆ, ಬಳಕೆ ಆಗೋದೇ ತಪ್ಪದ.
ಸರ್. ಮಾರಾಟ ಮಾಡೋದು ನಿಲ್ಲಿಸೋದು ಬೇರೆ ಸರ್, ಫ್ಯಾಕ್ಟ್ರಿಗಳು ಬಂದ್ ಮಾಡೋದು ಸರ್ಕಾರ ಕೈಯಲ್ಲಿದೆ. ನಾವು ಸಮಾಜದ ಒಂದು ವ್ಯಕ್ತಿಗಳಾಗಿ ಜಾಗೃತಿ ಕೊಡ್ತೀವಿ ನಾವು.
ಜಾಗೃತಿ.
ಅಲ್ಲೆಲ್ಲ ಜಾಗೃತಿನೇ, ನೀವು ಬಳಕೆನೇ ಮಾಡಲಿಲ್ಲ ಅಂತಂದ್ರೆ ಅದಕ್ಕೆ ಸಾಕಷ್ಟು ಉಳಿತಾಯ ಆಗ್ತದ.
ಸರಿ ಸರ್, ನಿಮ್ದು ಹೇಳೋದು ಸರಿ, ಒಪ್ತೀವಿ.
ಅದನ್ನ ಯಾವ ರೀತಿ ನೀವು ಖಂಡಿಸ್ತೀರಿ?
ಬಟ್ ಸರ್, ಈಗ ನಾನು ತಿಳಿದಂಗೆ ಈ ನಾ ಬಿಜಾಪುರ ವಾಸಿ 10 ವರ್ಷದ ಹಿಂದೆ ಏನಿತ್ತು ಪರಿಸ್ಥಿತಿ ಇವಾಗ ಇಲ್ಲದು. 10 ವರ್ಷದಿಂದ ನಮ್ಮ ಕಾಲಲ್ಲಿ ಕೈಯಲ್ಲಿ ಗಟರದಲ್ಲಿ ಎಲ್ಲಿ ಹೋದಲ್ಲೆಲ್ಲ ಪ್ಲಾಸ್ಟಿಕ್ ಸಿಗ್ತಿತ್ತು. ಈಗ ಎಷ್ಟೋ ಪ್ರಮಾಣ ನನ್ನ ಅನ್ಸಿದ ಮಟ್ಟಿಗೆ 60-70% ಪ್ರಮಾಣ ಕಡಿಮೆ ಆಗಿದೆ. ನೀವು ಹೇಳ್ದಂಗೆ ಕೆಲವೊಂದು ಫ್ಯಾಕ್ಟ್ರಿಗಳು ರನ್ ಆಗ್ತಾ ಇದ್ದಾವೆ, ಅಂಗಡಿಯವ್ರು ಮಾರ್ತಾ ಇದ್ದಾರೆ. ನಾವು ಹೋಗಿ ಹೇಳ್ತೀವಿ, ಕೊಡಂಗಿಲ್ಲ ಅಂತ ಹೇಳ್ತಾರೆ. ಯಾರು ಆಫೀಸರಿಗೆ ಭೇಟಿ ಆದ ಕೂಡಲೇ, ನಾವು ವಾರ್ನಿಂಗ್ ಮಾಡಕತ್ತೀವಿ, ನೋಟಿಸ್ ಕೊಟ್ಟಿವಿ ಅಂತ ಅವ್ರು ಹೇಳ್ತಾರೆ. ಅಷ್ಟೇ ಸರ್. ನಾವು ಪ್ರಯತ್ನ ಮಾಡೋದು ನಮ್ಮ ಸಮಾಜ ದೃಷ್ಟಿಯಿಂದ. ನಾವು ನಮ್ಮ ಸಂಸ್ಥೆಯಲ್ಲಾದರೂ ನಾವು ಭಾಳಷ್ಟು ಟೈಟ್ ಮಾಡಿ ಬೋರ್ಡ್ ಹಾಕ್ತೀವಿ. ಬಂದು ಲಗ್ನ ಬುಕ್ ಮಾಡ್ಬೇಕಾದ್ರೆ ನಾವು ಅದನ್ನು ವಾರ್ನಿಂಗ್ ಮಾಡ್ತೀವಿ. ಆದರೂ ಅನಿವಾರ್ಯ ನಮ್ಮ ಲಗ್ನ ನಿಲ್ತದ್ರಿ ಅಂತ ಕೆಲವು ಮಂದಿ ರಿಕ್ವೆಸ್ಟ್ ಮಾಡಿದಾಗ ಪರ್ಮಿಷನ್ ಕೊಟ್ಟು ಅವ್ನ ಚೀಲದಲ್ಲಿ ತುಂಬಿ ನಾವು ಬೇರೆ ಕಡೆ ಅವನ್ನ ಚೆಲ್ಲುವಂಥ ವ್ಯವಸ್ಥೆನೂ ಮಾಡ್ತಿದ್ದೇವೆ.